Welcome back to Rajini YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಿನ್ನೆ ಸಂಜೆ ವಿಡಿಯೋ ನೋಡಿ. ನಿನ್ನೆ ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. 10 ಡೇಸ್ ಊರಿಗೆ ಹೋಗಿದ್ನೆ ಅಲ್ವಾ ನಾನು, ಅದಕ್ಕೆ ಗಿಡ ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿತ್ತು. ನೀರೇ ಹಾಕೋರು ಯಾರೂ ಇರಲಿಲ್ಲ. ಅದಕ್ಕೆ ಗಿಡ ಎಲ್ಲ ಒಣಗೋಗಿ ಎಲೆ ಎಲ್ಲ ಉದುರ್ತಾ ಇದ್ವು. ಅದಕ್ಕೆ ಕ್ಲೀನ್ ಆದರೂ ಮಾಡೋಣ ಅಂತ ಗಿಡನ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಬೇಜಾರಾಗ್ಬಿಟ್ಟಿತ್ತು ಗಿಡ ಎಲ್ಲ ಒಣಗೋಗಿರೋದಕ್ಕೆ. ಇರೋದೇ ಒಂದು 3 ಗಿಡ ಇದೆ, ಅದರಲ್ಲಿ ಒಂದು ಗಿಡ ಅಂತೂ ಫುಲ್ಲು ಒಣಗಿ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ಅದಕ್ಕೆ ಇವೆರಡು ಗಿಡ ಆದರೂ ನೀಟಾಗಿ ಇಟ್ಕೊಳ್ಳೋಣ ಅಂತ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಒಣಗಿದ್ದೆಲ್ಲ ತೆಗಿಯೋಣ ಅಂತ ತೆಗಿತಾ ಇದ್ದೀನಿ. ಇದು ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಗಿಡ, ಇದು ವೈಟ್ ಹೂವು ಬಿಡ್ತಾವೆ ನೋಡಿ, ಸೈಡಿಗಿರೋದು ಪಿಂಕ್ ಹೂವು ಬಿಡ್ತಾ ಇದ್ವು. ಪಿಂಕ್ ಹೂವು ಬಿಡೋದು ಎಲ್ಲ ಒಣಗೋಗಿ ಹೋಗ್ಬಿಡ್ತು, ವೇಸ್ಟ್ ಆಗಿಬಿಡ್ತು ಅದು. ತುಳಸಿ ಗಿಡನೂ ಅಷ್ಟೇ ಫುಲ್ಲು ಒಣಗೋಗ್ಬಿಟ್ಟಿತ್ತು. ತುಳಸಿ ಗಿಡ ಒಣಗೋಗ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಇರೋಷ್ಟರಲ್ಲೇ ಚೆನ್ನಾಗಿ ಇದನ್ನಾದರೂ ಬೆಳೆಸೋಣ ಅಂತ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೀನಿ. ಮೊನ್ನೆ ಪೂಜೆ ಇತ್ತಲ್ವ, ತುಳಸಿ ಪೂಜೆ. ತುಳಸಿ ಪೂಜೆನೂ ಮಾಡೋಕ್ಕಾಗಿರಲ್ಲ ನನಗೆ, ಊರಲ್ಲಿ ಇರಲಿಲ್ಲ ನಾನು, ಊರಿಗೆ ಹೋಗ್ಬಿಟ್ಟಿದ್ದೆ. ತುಳಸಿ ಪೂಜೆ ವರ್ಷ ಮಾಡ್ತಿದ್ದೆ, ಈ ವರ್ಷ ಬಿಟ್ಬಿಟ್ಟೆ. ಅಲ್ಲೇ ಊರಲ್ಲೇ ನಮ್ಮ ಚಿಕ್ಕಮ್ಮ ಕರೆದಿದ್ರು, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಬಂದೆ. ಇಲ್ಲಿ ತುಳಸಿ ಪೂಜೆ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ಒಣಗೋಗ್ಬಿಟ್ಟಿತ್ತಲ್ಲ, ಇದನ್ನಾದರೂ ನೀಟಾಗಿ ಕ್ಲೀನ್ ಮಾಡೋಣ, ಚೆನ್ನಾಗಿ ಚಿಗುರಿತು ಅಂತಂದರೆ ಇದನ್ನೇ ಇಟ್ಕೊಳ್ಳೋಣ, ಇಲ್ಲಾಂದರೆ ಬೇರೆದು ಹೊಸದಾದರೂ ತೊಗೊಂಬರೋಣ ಅಂತ ಹೇಳಿದರು ಹಸ್ಬೆಂಡು. ಅದಕ್ಕೆ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೆ. ಇಲ್ಲೆಲ್ಲ ಮಣ್ಣೆಲ್ಲ ಲೂಸ್ ಮಾಡಬೇಕು ನೋಡಿ, ಮಣ್ಣು ಅವಾಗವಾಗ ಲೂಸ್ ಮಾಡ್ತಾ ಇರಬೇಕು, ಹಂಗಾದ್ರೆ ಗಿಡಗಳೆಲ್ಲ ಚೆನ್ನಾಗಿ ಬೆಳೀತವೆ. ನಾನು ಊರಿಂದ ಬಂದಾಗಂತೂ ಫುಲ್ ಅಂದರೆ ಫುಲ್ಲು ಒಣಗೋಗಿ ಬಾಡೋಗ್ಬಿಟ್ಟಿದ್ವು ಎಲೆ ಎಲ್ಲ. ಮತ್ತು ನಾನು ಬರತ್ತಲೇ ಬ್ಯಾಗೆಲ್ಲ ಬಿಸಾಕ್ಬಿಟ್ಟು ಅಲ್ಲಿ ಒಂದು ಸೈಡು ಮೊದಲು ನಾನು ನೀರು ಹಾಕ್ಬಿಟ್ಟೆ ಗಿಡಕ್ಕೆ. ನನ್ನ ಗಿಡಗಳಂದರೆ ನನಗೆ ಭಾಳನೇ ಇಷ್ಟ, ಅದಕ್ಕೆ ಇನ್ನೂ ಗಿಡಗಳು ಬೆಳೆಸ್ಬೇಕಂತೀನಿ. ಎಲ್ಲಿಗಾದ್ರೂ ಊರಿಗೆ ಹೋಗ್ಬಿಟ್ರೆ ನೀರು ಹಾಕೋರು ಇರಲ್ಲ ಅಂತ ಅದಕ್ಕೆ ಎರಡೇ ಗಿಡ ನಾನು ಇಟ್ಕೊಂಡಿರೋದು. ಗಿಡ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಇವಾಗೆ. ಹಾಗೆ ಮಾರ್ನಿಂಗ್ ವಿಡಿಯೋ, ಮಾರ್ನಿಂಗ್ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇಡ್ಲಿ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಇಡ್ಲಿ ಮಾಡ್ತೀನಿ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ. ನಮ್ಮ ಕಡೆ ಎಲ್ಲ ಮಾಡ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಬಿಸಿಲೇ ಇಲ್ಲ. ಇಡ್ಲಿ ಹಿಟ್ಟೆ ಸರಿಯಾಗಿ ಉಬ್ಬಿರಲಿಲ್ಲ, ಯಾವ ರೀತಿ ಬರ್ತವೆ ಅಂತ ಅಂದ್ಕೊಂಡಿದ್ದೆ, ಆದರೂ ಪರವಾಗಿಲ್ಲ ಚೆನ್ನಾಗಿ ಬಂದಿತ್ತು. ನನಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಕ್ಕೊಂಡು ಉಳ್ಕಿದ್ದು ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಸ್ವಲ್ಪ ಸೋಡಾ ಪುಡಿ ಆ್ಯಡ್ ಮಾಡಿದೆ, ಜಾಸ್ತಿ ಆ್ಯಡ್ ಮಾಡಬೇಡಿ, ಇಲ್ಲಾಂದರೆ ಹಚ್ಚಗಾಗೋ ಸಾಧ್ಯತೆ ಇರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಚಟ್ನಿ ಮಾಡೋದಕ್ಕೆ ಶೇಂಗಾ ಹುರ್ಕೊತಾ ಇದ್ದೀನಿ ನೋಡಿ.
ಜಾಸ್ತಿ ಶೇಂಗಾ ಏನು ಹಾಕೋದಿಲ್ಲ, ಕೊಬ್ಬರಿ ಎಲ್ಲ ಹಾಕ್ತೀವಿ ಅಲ್ವಾ, ಅದಕ್ಕೆ ಶೇಂಗಾ ಜಾಸ್ತಿ ಹಾಕ್ಬಿಟ್ರೆ ಅದೇ ಒಂಥರ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ ನನಗಂತೂ. ಅದಕ್ಕೆ ನಾನು ಶೇಂಗಾ ಜಾಸ್ತಿ ಹಾಕೋದಿಲ್ಲ. ನೆಕ್ಸ್ಟ್ ಬಂದು ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಂಗೆ ಹಾಕೋಕ್ಕೆ ಹೋಗಬೇಡಿ, ತೊಳೆದ್ಬಿಟ್ಟು ಸ್ವಲ್ಪ ಮುರಿದ್ಬಿಟ್ಟು ಹುರಿರಿ, ಇಲ್ಲಾಂದರೆ ಅದು ಪಟ್ ಪಟ್ ಅಂತ ಸಿಡಿದು ಬಿಡುತ್ತೆ. ಮೆಣಸಿನ್ಕಾಯಿ ಎಲ್ಲ ಚೆಂದ ಹುರ್ಕೊಂಡು ನೆಕ್ಸ್ಟು ಕರಿಬೇವನ್ನು ಆ್ಯಡ್ ಮಾಡಿ ಅದನ್ನು ಹುರಿತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೆ, ಅಮಾವಾಸ್ಯೆ ಇತ್ತಲ್ವ, ಅದಕ್ಕೆ ಕೊಬ್ಬರಿ ಹೊಡೆದಿದ್ವೆಲ್ಲ, ಕೊಬ್ಬರಿನೂ ವೇಸ್ಟ್ ಆಗಿಬಿಡುತ್ತೆ, ಚಟ್ನಿ ಮಾಡೋಣ ಅಂತ ಅಂದ್ಕೊಂಡು ಕೊಬ್ಬರಿನೂ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಕಡಲೆನ ಹುರಿತಾ ಇದ್ದೀನಿ. ಇಲ್ಲಾಂದರೆ ಸ್ಟವ್ ಆನ್ ಮಾಡಿ ಹುರಿದ್ಬಿಟ್ರೆ ಬೇಗನೆ ಹೊತ್ತು ಬಿಡುತ್ತೆ ಕಡಲೆ. ಅದಕ್ಕೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಹುರಿತಾ ಇದ್ದೀನಿ. ನೋಡಿ, ಇಲ್ಲಿ ಮಿಕ್ಸಿ ಹಾಕ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ನೆಕ್ಸ್ಟು ಕೊತ್ತಂಬರಿ ಹಾಕಿದ್ದೀನಿ. ಹಾಗೆ ಪುದೀನ ಇತ್ತು ಮನೇಲಿ, ಪುದೀನನೂ ಹಾಕಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇರಿ. ಸಣ್ಣ ಆಗೋವರೆಗೂ ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಆಗುತ್ತೆ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಫೈನಲಾಗಿ ಚಟ್ನಿ ಹಾಕಿದ್ದು ಆಯಿತು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಫೈನಲಾಗಿ ಚಟ್ನಿ ಮುಗಿಯುತ್ತೆ. ಹಸ್ಬೆಂಡಿಗೆ ಟಿಫನ್ ಆರಾಮಾಗಿ ಕೊಡ್ಬೋದು. ನೋಡಿ, ಚಟ್ನಿಗೂ ಒಗ್ಗರಣೆ ಹಾಕಿದ್ದೀನಿ. ಇವಾಗ ಇಡ್ಲಿ ಮಾಡೋಣ ಅಂತ ಇಡ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಸ್ವಲ್ಪ ಬೇಗ ಇಡ್ಲಿ ಆಗುತ್ತೆ ಅಂತ ಕಾರಣಕ್ಕೆ ಹುಣಸೆಹಣ್ಣನ್ನು ಹಾಕಿಬಿಟ್ಟು ನೀರು ಕುದಿಯೋದಕ್ಕೆ ಇಟ್ಟಿದ್ದೆ. ಸ್ವಲ್ಪ ಇವಾಗ ಇಡ್ಲಿ ಹಾಕೋ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೊತಾ ಇದ್ದೀನಿ. ಕೆಲವೊಬ್ಬರು ಪೇಪರ್ ಹಾಕ್ಬಿಟ್ಟು ಇಡ್ಲಿ ಮಾಡ್ತಾರೆ. ನಾನಿವಾಗ ಏನು ಪೇಪರೆಲ್ಲ ಕಟ್ ಮಾಡ್ಕೊಂಡು ಕುಂತ್ರೆ ಲೇಟ್ ಆಗಿಬಿಡುತ್ತೆ. ಆವಾಗಲೇ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಹಸ್ಬೆಂಡಿಗೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹಂಗೆ ಮಾಡಿಕೊಡ್ತಾ ಇದ್ದೆ. ಇಡ್ಲಿನೂ ಫೈನಲ್ ಆಗಿ ಮುಗ್ದಿದೆ ನೋಡಿ. ಈ ಥರ ಕೈಯಿಂದ ಈ ಥರ ನೋಡಬೇಕು ನೋಡಿ. ಜಾಸ್ತಿ ಏನಾದ್ರು ನಿಮಗೆ ಕೈಗೆ ಹತ್ತಿತ್ತು ಅಂದರೆ ಇಡ್ಲಿ ಆಗಿಲ್ಲ ಅಂತ ಅರ್ಥ. ಕೈಗೆ ಏನಾನ ಹತ್ತಿಲ್ಲ ಅಂದರೆ ಇಡ್ಲಿ ಆಗಿದೆ ಅಂತ ನೋಡಿ. ಇಡ್ಲಿ ಎಲ್ಲ ಆಗಿದೆ, ಸೈಡಿಗೆ ತೆಗೆದ್ಬಿಟ್ಟು ಹಸ್ಬೆಂಡಿಗೆ ಟಿಫನ್ ಕೊಡಬೇಕು. ಇಡ್ಲಿ ಫೈನಲ್ ಆಗಿ ಮುಗೀತು. ಇಡ್ಲಿ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇಡ್ಲಿ ಸ್ಮೂತಾಗೇ ಬಂದಿದ್ವು. ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ, ಇಡ್ಲಿ ಸ್ಮೂತಾಗೇ ಬಂದಿದ್ವು. ನೋಡಿದ್ರಲ್ಲ ನಾನು ಇಡ್ಲಿ ಚಟ್ನಿ ಯಾವ ರೀತಿ ಮಾಡಿದ್ದೀನಿ ಅಂತ. ನೀವು ಇದೇ ಥರ ಚಟ್ನಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು. ಇವತ್ತಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.